ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ಒಂದು ಮಹತ್ವದ ವಿಚಾರವನ್ನ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಎನರ್ಜಿಯನ್ನ ಕುರಿತು ಅಥವಾ ಶಕ್ತಿಗಳನ್ನ ಕುರಿತು ಸಾಕಷ್ಟು ಸಲ ಯೋಚನೆ ಮಾಡ್ತೀವಿ. ಆದ್ರೆ ನಾನು ಇವತ್ತು ನಿಮಗೆ ಒಂದು ಹೊಸದಾಗಿರುವಂಥ ಶಕ್ತಿಯ ಫ್ರೀಕ್ವೆನ್ಸಿ ಬಗ್ಗೆ ಒಂದು ವಿಷಯವನ್ನ ಹೇಳ್ತೀನಿ. ಎಲ್ಲ ಶಕ್ತಿಗಿಂತನೂ ದೊಡ್ಡದಾಗಿರುವಂಥ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಆಧ್ಯಾತ್ಮಿಕ ಶಕ್ತಿ. ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳ ಜೊತೆಗೆ ಹೋರಾಟವನ್ನ ಮಾಡ್ತೀವಿ ಅಥವಾ ಮಾಡ್ತಾನೆ ಇರ್ತೀವಿ ನಾವು. ಅಂದ್ರೆ ನಮ್ಗೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಸಂಬಂಧಗಳಲ್ಲಿರುವಂತಹ ಸಮಸ್ಯೆ ಇರ್ಬೋದು, ಅಥವಾ ಸಕ್ಸಸ್ನ ಸಮಸ್ಯೆ ಇದೆ. ಸಕ್ಸಸ್ ಆಗ್ಬೇಕಂತೀವಿ, ಏನಾದ್ರೂ ಪ್ರಾಬ್ಲಮ್ಸ್ ಬರುತ್ತೆ, ನಮ್ಗೆ ಸಕ್ಸಸ್ ಆಗ್ಲಿಕ್ಕೆ ಆಗೋದಿಲ್ಲ. ಅಥವಾ ಸೋಷಲ್ನಲ್ಲಿ ಬೆಳಿಬೇಕಂತ ಹೇಳಿ ಅಂತೀವಿ, ಹಾಗಾಗಿ ಸೋಷಲ್ನಲ್ಲಿರುವಂತ ಕೆಲವೊಂದು ಪ್ರಾಬ್ಲಮ್ಸ್ಗಳು ನಮ್ಗೆ ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದಾದ ನಂತರ ಸಾಕಷ್ಟು ಸಲ ನಾವು ಈ ಬಹಳ ಖುಷಿಯಾಗಿರ್ಬೇಕು ಅಂತೀವಿ, ಆದ್ರೆ ಹ್ಯಾಪಿನೆಸ್ ಆಗಿ ಇರೋದಕ್ಕೂ ಸಮೇತ ನಮ್ಗೆ ನಮ್ಮೊಳಗಿರುವಂತ ದುಃಖ ಇದೆ ನೋಡ್ರಿ, ಅದು ಕಾಡುತ್ತೆ. ಸೊ ಹಾಗಾಗಿ ಇಂತಹ ಒಂದಲ್ಲ ಸಾವಿರಾರು ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಇದೆ. ಅದು ಯಾವುದು ಅಂದ್ರೆ ಒಂದು ಆಧ್ಯಾತ್ಮಿಕ ಜಗತ್ತು, ಸ್ಪಿರಿಚುವಲ್ ಕನೆಕ್ಷನ್. ಸೊ ಹಾಗಾಗಿ ನಾವು ಈಗ ನಮ್ಮ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಇದೆ ನೋಡ್ರಿ, ಅದನ್ನ ಸಂಪೂರ್ಣ ಪರಿವರ್ತನೆ ಮಾಡಿವಿ. ಈ ಹಿಂದೆ ಇರುವಂತ ಟ್ರೈನಿಂಗ್ ಮತ್ತೆ ಈಗ ನಡೆಯುವಂತ ತರಬೇತಿಗೂ ಸಮೇತ ಸಾಕಷ್ಟು ವ್ಯತ್ಯಾಸವನ್ನ ನಾವು ಮಾಡಿವಿ. ನನಗೆ ಅರ್ಥ ಆಗಿದ್ದು ಏನು ಅಂದ್ರೆ ಸ್ಪಿರಿಚುವಲ್ ಎನರ್ಜಿ ಅಂದ್ರೆ ಆ ಪರಾತ್ಪರ ಶಕ್ತಿ, ಯೂನಿವರ್ಸಲ್ ಪವರ್ ನಮ್ಮೊಳಗೆ ಏನಾದ್ರೂ ಫ್ಲೋ ಆಗೋದಕ್ಕೆ ಶುರು ಆದ್ರ ಒಂದಲ್ಲ ನೂರ ಎಂಟು ಸಮಸ್ಯೆಗಳಿಗೂ ಸಮೇತ ನಮಗೆ ಪರಿಹಾರ ಸಿಗುತ್ತೆ. ಸೊ ಹಾಗಾಗಿ ಈ ಮೂರು ದಿನಗಳು, ಕೇವಲ ಮೂರೇ ಮೂರು ದಿನದಲ್ಲಿ ನಿಮ್ಮ ಜೊತೆಗೆ ಯೂನಿವರ್ಸ್ನ ಕನೆಕ್ಷನ್ ಇದೆ ನೋಡ್ರಿ, ಅದನ್ನ ನಾವು ಬಿಲ್ಡ್ ಮಾಡ್ಕೊಡ್ತೀವಿ. ಅದಾದ್ಮೇಲೆ ಮತ್ತೊಂದು ಹೇಳ್ತೀನಿ, ಸಮಸ್ಯೆ ಸಮಸ್ಯೆ ಅಂತ ನೀವೇನಾದ್ರೂ ಸಮಸ್ಯೆ ಮೇಲೆ ಫೋಕಸ್ ಮಾಡಿದ್ರೆ ಇನ್ನೂ ಸಮಸ್ಯೆ ಜಾಸ್ತಿ ಆಗುತ್ತೆ. ಕಾರಣ ಏನು ಅಂದ್ರೆ ಫೋಕಸ್ ಯಾವ ಕಡೆಗೆ ಹೋಗುತ್ತೆ, ಎನರ್ಜಿ ಅದೇ ಕಡೆಗೆ ಫ್ಲೋ ಆಗುತ್ತೆ. ಸೊ ಹಾಗಾಗಿ ಈ ಮೂರು ದಿನದಲ್ಲಿ ನೀವು ನಿಮ್ಮ ಫೋಕಸ್ ಅನ್ನ ಯಾವ ಕಡೆಗೆ ಮಾಡಬೇಕು ಅನ್ನುವಂಥದ್ದು ಸ್ಪಷ್ಟೀಕರಣ ಅಥವಾ ಆ ಸತ್ಯತೆ ಇದೆ ನೋಡ್ರಿ, ಅದು ನಿಮ್ಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸಾಕಷ್ಟು ಸಲ ನಾವು ಯೋಚನೆ ಮಾಡ್ತೀವಿ, ನಮ್ಮ ಸಮಸ್ಯೆಗಳಿಗೆ ನಮಗೆ ಮುಕ್ತಿ ಸಿಗೋದಿಲ್ಲ ಅಂತ. ಇಲ್ಲ, ನೀವು ಪರಿಹಾರದ ಮೇಲೆ ಫೋಕಸ್ ಮಾಡಲಿಲ್ಲ, ಅದಕ್ಕೆ ನಿಮಗೆ ಸಮಸ್ಯೆಗಳು ಗೋಚರಿಸ್ತಾ ಇವೆ. ಸೊ ಹಾಗಾಗಿ ಈಗ ಫಸ್ಟ್ ಟೈಮ್ ಸಂಪೂರ್ಣ ಪರಿವರ್ತನೆಯೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ಹೊಸ ಕೋರ್ಸನ್ನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಎಲ್ಲವೂ ಹೆಸರು ಮಾತ್ರ ಮಾಸ್ಟರ್ ಮೈಂಡ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇದರಲ್ಲಿರುವಂಥ ಪ್ರತಿಯೊಂದು ಆಕ್ಟಿವಿಟಿ ಇವೆ ನೋಡ್ರಿ, ಅವೆಲ್ಲವೂ ಸಮೇತ ನಾವು ಪರಿವರ್ತನೆ ಮಾಡಿವಿ. ಆ ಪರಿವರ್ತನೆಗೆ ನೀವೆಲ್ಲರೂ ಸಮೇತ ಇಲ್ಲಿ ಬಂದ್ರೆ ಮಾತ್ರ ನಿಮ್ಗೆ ಆ ಸಾಧ್ಯತೆಗಳಾಗುತ್ತೆ ಅಂತೇಳಿ ಹೇಳ್ತಾ, ಸೊ ಎಲ್ಲರಿಗೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ನಾನು ನಿಮ್ಮ Sridevi Hugar. So thank you.